ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ನುಗ್ಗೆಕಾಯಿ ಸಾಂಬಾರ್ ರೆಸಿಪಿ ಮಾಡಾಕ್ತೀನಿ. ನೋಡು ಬರೀ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೂ ತೋರಿಸ್ತೀನಿ. ಒಂದು ಬೋಗಣಿ ತೊಗೊಂಡ ಅದಕ್ಕೆ 2 ಗ್ಲಾಸ್ ಆಗಷ್ಟ ನೀರು ಹಾಕೊಂಡ ನೋಡ್ರಿ ಕಾಯಕ್ಕೆ ಇಟ್ಕೊಂಡಾನಿ. ನೀರು ಕಾದ್ಮ್ಯಾಗ ಇದಕ್ಕೆ 2ರಿಂದ 3 ನುಗ್ಗೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಅದನ್ನ ನೋಡ್ರಿ ನೀರು ಕಾದ್ಮ್ಯಾಗ ಇದಕ್ಕೆ ಹಾಕಿನಿ. ಇದಕ್ಕೆ ಹಾಕಿದ್ಮ್ಯಾಗ ನೋಡ್ರಿ ಇವ ಹೆಂಗೆ ಕುದಿಯಾಕತ್ತಾವಂತ ಹೇಳಿ ಇವ 1ರಿಂದ 2 ಕುದಿ ಹಿಂಗೆ ಕುದಿಬೇಕು. ಕುದ್ಮ್ಯಾಗ ಇದಕ್ಕೆ ತಿಳು ತೊಗರಿಬೇಳೆ ತೊಗೊಂಡ ನೋಡ್ರಿ ನಾ ಒಂದು ಅರ್ಧ ಕಪ್ ಆಗಷ್ಟ. ಈಗ 2 ಕುದಿ ಕುದ್ಮ್ಯಾಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಮಿಕ್ಸ್ ಮಾಡ್ಕೊಂಡ ಒಂದು 10 ನಿಮಿಷ ಹಿಂಗೆ ಕುದಿಯಾಕ ಬಿಡಬೇಕು. ಆಗ ಕುದಿತಾವ್ರಿ. ಇದಕ್ಕೆ ತೊಗರಿಬೇಳೆನೂ ಯೂಸ್ ಮಾಡ್ತಾರೋ, ತೊಗರಿಬೇಳೆ ಸಪ್ರೇಟ್ ಕುದಿಸ್ಕೊಂಡ ನುಗ್ಗೆಕಾಯಿ ನಂತರ ಯೂಸ್ ಮಾಡ್ಕೋತಾರೋ, ಹಾಗೂ ಮಾಡ್ಬೋದು. ಈಗ ನೋಡ್ರಿ ನುಗ್ಗೆಕಾಯಿ ಮತ್ತು ಬ್ಯಾಳೆ ಕುದ್ದವು. ಈಗ ನೋಡ್ರಿ ಒಂದ ನಿಮ್ಗೆ ನುಗ್ಗೆಕಾಯಿ ತೆಗೆದು ತೋರ್ಸಾಕತ್ತೀನಿ, ಬ್ಯಾಳೆನೂ ಹೆಂಗೆ ಕುದ್ದಾವತ್ತ ಹೇಳಿ. ಇಷ್ಟ ಕುದಿಬೇಕು. ಕುದ್ಮ್ಯಾಗ ಈಗ ನಮ್ಮ ಸಾಂಬಾರ್ ರೆಸಿಪಿ ರೆಡಿ ಮಾಡು ಬರೀ. ಗ್ಯಾಸ್ ಚಾಲು ಮಾಡ್ಕೊಂಡ ಗ್ಯಾಸ್ ಮ್ಯಾಗ ಒಂದ ಕಡಾಯಿ ಇಟ್ಕೊಂಡ ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟ ಎಣ್ಣೆ ಹಾಕೋಬೇಕು. ಹಾಕೊಂಡ ಇದ ಒಂದು ಸ್ವಲ್ಪ ಕಾಯಬೇಕು. ಕಾದ್ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು. ಇವ ಸಾಸಿವೆ ಚಟ್ಪಟ ಅನ್ಬೇಕು. ಆಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ನೋಡ್ರಿ ಎಣ್ಣೆಗ ಹಿಂಗೆ ಚಟ್ಪಟ ಅನ್ಬೇಕು ಇವ. ಇದಕ್ಕೆ ನೋಡ್ರಿ ಕರಿಬೇವು ಹಾಕೋಬೇಕು. ಕರಿಬೇವು ಹಾಕೊಂಡಿದ್ದಾದ್ಮ್ಯಾಗ 1ರಿಂದ 2 ಉಳ್ಳಿಗಡ್ಡಿ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಿಗಡ್ಡಿ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ ಇವನ್ನ ಹಿಂಗೆ ಹುರ್ಕೋಬೇಕು. ಪೂರ್ಣ ಫ್ರೈ ಆಗೋ ತನಕ ಹಿಂಗೆ ಹುರ್ಕೋಬೇಕು. ಒಬ್ಬೊಬ್ಬರ ಹಿಂಗರಿ ಉಳ್ಳಿಗಡ್ಡಿ ಮತ್ತು ಟೊಮೆಟೊ ಹುರ್ಕೊಂಡ ಮಿಕ್ಸರ್ಗೆ ಹಾಕೊಂಡ ಸಾಂಬಾರ್ದಾಗ ಮಿಕ್ಸ್ ಮಾಡ್ಕೋತಾರೋ. ನಾ ಹಂಗೇನು ಮಾಡತ್ತಿಲ್ಲ, ಈ ಉಳ್ಳಿಗಡ್ಡಿ ಇದ್ರಾಗ ಹುರ್ಕೊಳಕ್ತೀನಿ. ಸಾಂಬಾರ್ ಒಳಗೆ ಹಿಂಗೆ ಡೈರೆಕ್ಟ್ ಉಳ್ಳಿಗಡ್ಡಿ ಹುರ್ಕೊಂಡು ಹಾಕಾಕತ್ತೀನಿ. ನಿಮ್ಗೆ ಯಾವ್ದು ಈಜಿ ಅನ್ನಿಸ್ತೈತಿ ಹಂಗೆ ನೀವು ಮಾಡ್ಬೋದು. ಈಗ ನೋಡ್ರಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತೀನಿ ಇದ್ರಾಗ. ಈ ಬೆಳ್ಳುಳ್ಳಿ ಪೇಸ್ಟು ಹಿಂಗೆ ಒಂದು ಸ್ವಲ್ಪ ಹುರ್ಕೋಬೇಕು, ಒಂದು ಅರ್ಧ ನಿಮಿಷ ಆಗಷ್ಟ. ಇದ್ರ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಹುರ್ಕೋಬೇಕು.
ಈಗ ಬೆಳ್ಳುಳ್ಳಿ ಹುರಿದವ್ ನೋಡ್ರಿ. ಇದಕ್ಕೆ ಒಂದು ಸಣ್ಣ ಟೊಮೆಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಿ, ಅದನ್ನ ಈಗ ಇದ್ರಾಗ ಹಾಕಾಕತ್ತೀನಿ. ಇದನ್ನು ಟೊಮೆಟೊನು ಮೆತ್ತಗಾಗೋ ತನಕ ಹುರ್ಕೋಬೇಕು. ಇದು ಟೊಮೆಟೊ ಸಾಫ್ಟ್ ಆದ್ರೇನ ಸಾಂಬಾರ ಒಂಥರ ಟೇಸ್ಟ್ ಆಗ್ತೈತಿ. ಹಿಂಗಾಗಿ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು. ನುಗ್ಗೆಕಾಯಿ ಸಾಂಬಾರ್ ರೆಸಿಪಿ ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಹಾಕ್ರಿ. ಯಾಕಂದ್ರೆ ಎಲ್ಲ ಕಡೆ ಬೇರೆ ಬೇರೆ ರೀತಿಯಾಗಿ ಮಾಡ್ತಿರ್ತಾರೆ. ಹಿಂಗಾಗಿ ನಮ್ಮ ಕಡೆ ಅಂತೂ ನಾವು ಹಿಂಗೆ ಮಾಡ್ತೀವಿ. ಈಗ ಟೊಮೆಟೊ ಸಾಫ್ಟ್ ಆಗ್ಯಾವು. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಅರ್ಶಿಣ ಪುಡಿ ಹಾಕೋಬೇಕು. 1ರಿಂದ 2 ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಖಾರದ ಪುಡಿ ಹಾಕೋಬೇಕು. ಹಾಕೊಂಡ 1 ಟೇಬಲ್ ಸ್ಪೂನ್ ಆಗಷ್ಟ ನಾ ಸಾಂಬಾರು ಮಸಾಲೆ ಯೂಸ್ ಮಾಡಾಕ್ತೀನಿ. ಇದನ್ನೆಲ್ಲ ಹಾಕೊಂಡ ಒಂದು ಸ್ವಲ್ಪ ಎಣ್ಣೆಗ ತಿರ್ವಾಡ್ಕೋಬೇಕು. ತಿರ್ವಾಡ್ಕೊಂಡ್ಮ್ಯಾಗ ಏನು ಕುದಿಸಿಟ್ಕೊಂಡಿರ್ತೀವಿ ನಾವು ನುಗ್ಗಿಕಾಯಿ ಮತ್ತು ಬ್ಯಾಳಿ, ಅದನ್ನು ಎಲ್ಲ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಎಲ್ಲ ಇದ್ರಾಗ ಹಾಕೊಂಡ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಅದೇ ಬೊಗನ್ಯಾಗ ಒಂದು ಸ್ವಲ್ಪ ನೀರು ಹಾಕೊಂಡ ಏನು ಉಳ್ದಿರ್ತೈತಿ ಕೆಳಗೆ ಬ್ಯಾಳಿ ಎಲ್ಲ ಅದನ್ನು ಇದ್ರಾಗ ಮತ್ತೆ ಹಾಕೋಬೇಕು. ಹಾಕೊಂಡ ಇದಕ್ಕೆ ನಿಮ್ಗೆ ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೆ ನೋಡ್ಕೊಂಡ ಆ್ಯಡ್ ಮಾಡ್ಕೋಬೇಕು. ನೋಡ್ರಿ, ಈಗ ನಾನು ನೀರು ಹಾಕಾಕತ್ತೀನಿ. ನೀವು ನೋಡ್ಕೊಂಡ ನಿಮ್ಮ ಸಾಂಬಾರು ಎಷ್ಟು ಬೇಕಂತ ಹೇಳಿ ಅದ್ರ ಪ್ರಮಾಣ ನೀವು ನೀರು ಹಾಕೋಬೇಕು. ಈಗ ಹಾಕೊಂಡ್ಮ್ಯಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣುಪ್ಪು ಯೂಸ್ ಮಾಡಬೇಕು. ಅಡುಗೆಗೆ ಯಾವಾಗಲೂ ಸಣ್ಣುಪ್ಪ ಯೂಸ್ ಮಾಡಬೇಕು. ಈಗ ಉಪ್ಪದು ಕರೆಕ್ಟ್ ಐತೇನಿಲ್ಲ ನೋಡ್ಕೊಂಡ ಇದನ್ನು ಒಂದು ಸ್ವಲ್ಪ ಕುದಿಯಾಕೆ ಬಿಡಬೇಕು. ಇದ್ರ ಮ್ಯಾಗ ಒಂದು ಪ್ಲೇಟ್ ಅದು ಮುಚ್ಚಿ ಇದನ್ನು 2ರಿಂದ 3 ನಿಮಿಷ ಆಗಷ್ಟ ಲೋ ಫ್ಲೇಮ್ದಾಗ ಇಟ್ಕೊಂಡ ಕುದಿಸ್ಕೋಬೇಕು. ಈಗ ಕುದ್ರೆನ ಇದು ಸಾಂಬಾರ ಟೇಸ್ಟ್ ಆಗ್ತೈತಿ. ಹಿಂಗಾಗಿ ಈಗ ನೋಡ್ರಿ ಸಾಂಬಾರು ಹೆಂಗೆ ಕುದಿಯಾಕತೈತಿ ಅಂತ ಹೇಳಿ ಲೋ ಫ್ಲೇಮ್ದಾಗ ಇದಕ್ಕೆ ಸಣ್ಣಂಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೋಬೇಕು. ಹಾಕೊಂಡ ಒಂದ್ಸಲ ತೆರವಾಡ್ಕೋಬೇಕು. ನೋಡ್ರಿ ಹೆಂಗೆ ಕಾಣ್ಸಾಕತೈತಿ ಅಂತ ಹೇಳಿ ನಮ್ಮ ಸಾಂಬಾರು ರೆಸಿಪಿ. ನೀವು ಇದನ್ನ ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಹೆಂಗೆ ಆಗ್ತೈತಿ ಅಂತ ಹೇಳಿ.
ನೋಡ್ರಿ, ಈ ಕನ್ಸಿಸ್ಟೆನ್ಸಿದಾಗ ನಾ ಮಾಡ್ಕೊಂಡಾನಿ. ನಿಮ್ಗೆ ಏನೋ ಒಂದು ಸ್ವಲ್ಪ ನೀರು ಬೇಕಂದ್ರೂ ಇದ್ರಾಗ ಆ್ಯಡ್ ಮಾಡ್ಕೋಬಹುದು. ಕೊತ್ತಂಬರಿ ಹಾಕಿದ್ಮ್ಯಾಗು ಒಂದು ಸ್ವಲ್ಪ ಆ ಕಡೆ ಕಡೆ ತಿರ್ಬಾಡ್ಕೊಂಡಂಗೆ ಮಾಡಿ ನೋಡ್ರಿ ನುಗ್ಗೆಕಾಯಿ. ಈಗಂತೂ ಎಲ್ಲ ಕಡೆ ಸಿಗತ್ತಾವು ಇವ ನುಗ್ಗೆಕಾಯಿ. ಈಗ ನೋಡ್ರಿ ಗ್ಯಾಸ್ ಆಫ್ ಮಾಡೇನಿ, ಹೆಂಗೆ ಕಾಣಕ್ತೈತೆ ಅಂತ ಹೇಳಿ ಸಾಂಬಾರ ಹಿಂಗೆ. ಈಗ ಗ್ಯಾಸ್ ಆಫ್ ಮಾಡಿದ್ಮ್ಯಾಗ ಹಿಂಗೆ ಕಾಣ್ತೈತೆ ನೋಡ್ರಿ ನಮ್ಮ ಸಾಂಬಾರ್ ರೆಸಿಪಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗನ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ನಿಮ್ಗೆ ಯಾವ್ದಾರ ರೆಸಿಪಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿ ನನಗೆ ಆ ರೆಸಿಪಿ ಹೆಸರ ಹೇಳ್ರಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. Thank you for watching. ಮುಂದಿನ ವಿಡಿಯೋದಾಗ ಸಿಗುನು.